ವಿಡಿಯೋ ಸ್ಟಾರ್ಟ್ ಆಗೋ ಮುನ್ನ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಜೋರಾಗಿ ಗಂಟೆನ ಹೊಡೆದು ಒಳಗಡೆ ಬನ್ನಿ.
ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ ವಿಡಿಯೋ ಹೇಗಿತ್ತು? ಚೆನ್ನಾಗಿತ್ತಾ? ನೀವು ಅದೇ ಥರ ವೀಡಿಯೋನ ಎಡಿಟ್ ಮಾಡಬೇಕು ಅಂತಂದರೆ ಏನು ಮಾಡಬೇಕು, ಯಾವ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೋಬೇಕು, ಯಾವುದೆಲ್ಲ ಆಪ್ಷನ್ನ ಯೂಸ್ ಮಾಡ್ಬೋದು ಅನ್ನೋ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ನಾನು ನಿಮಗೆ ಕೊಡ್ತೀನಿ. ನೀವು ಇನ್ನೂ ಈ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಇಲ್ಲಿ ಇದೆಯಲ್ಲ ಆ ರೆಡ್ ಬಟನ್, ಅದನ್ನು ಪ್ರೆಸ್ ಮಾಡಿ, ಪಕ್ಕ ಇರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮಾತ್ರ ಮರೆಯಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ವಿಡಿಯೋ ಎಡಿಟ್ ಮಾಡೋಕ್ಕೆ ಇದು ಒಂದು ಒಳ್ಳೆ ಅಪ್ಲಿಕೇಶನ್. ಯಾವುದಪ್ಪ ಅಪ್ಲಿಕೇಶನ್ ಅಂತಂದರೆ ವಿಜ್ಮಾಟೋ. ನೀವು ಇಲ್ಲಿ ನೋಡ್ಬೋದು ಅಪ್ಲಿಕೇಶನ್ ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ನೀವು ಅದನ್ನೇ ಸೇಮ್ ಪ್ಲೇಸ್ಟೋರ್ಗೆ ಹೋಗಿ ಈ ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೊ ಈ ಆಲ್ರೆಡಿ ನಾನು ವಿಡಿಯೋ ಎಡಿಟ್ ಮಾಡ್ತಾಯಿದ್ದೆ, ಅದೇ ಓಪನ್ ಆಗಿದೆ. ಸೊ ನಾನು ನಿಮ್ಗೆ ಜಸ್ಟ್ ತೋರಿಸ್ತೀನಿ ಹೇಗೆ ವಿಡಿಯೋ ಎಡಿಟ್ ಮಾಡೋದು ಅಂತ. ಸೊ ಯಾವ್ದಾರ ಒಂದು ರ್ಯಾಂಡಮ್ ವೀಡಿಯೋನ ಜಸ್ಟ್ ತೊಗೋತೀನಿ. ಸೊ ಫಾರ್ ಎಕ್ಸಾಂಪಲ್ ಈಗ ನಾನು ಈಗ ನೋಡಿದ್ರಲ್ಲ ಅದೇ ವೀಡಿಯೋನ ಕೂಡ ತೊಗೊಂಡು ತೋರಿಸ್ತೀನಿ ನಿಮಗೆ. ಜಸ್ಟ್ ಒಂದು ವೀಡಿಯೋ ನೀವು ಇನ್ಪುಟ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಸಾಕಷ್ಟು ಕೆಳಗಡೆ ನೋಡ್ಬೋದು ಎಷ್ಟೊಂದು ಆಪ್ಷನ್ಗಳು ತೋರಿಸುತ್ತೆ. ಸೊ ಈ ಆಪ್ಷನ್ಗಳು ನೀವು ಆರಾಮಾಗಿ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ದಂಗೆ ಇದನ್ನು ನೀವು ಯೂಸ್ ಮಾಡೋದು. ಜಸ್ಟ್ ಪ್ಲೇ ಮಾಡಿ ನೀವು ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಅದರಲ್ಲಿ ಅಪ್ಲೈ ಆಗ್ತಾ ಹೋಗುತ್ತೆ.
ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ ವಿಡಿಯೋ ಹೇಗಿತ್ತು? ಚೆನ್ನಾಗಿತ್ತಾ?
ನೋಡಿ,
ನೀವು ಅದೇ ಥರ ವಿಡಿಯೋನ ಎಡಿಟ್ ಮಾಡಬೇಕು ಅಂತಂದರೆ ಏನು ಮಾಡಬೇಕು, ಯಾವ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೋಬೇಕು, ಯಾವುದೆಲ್ಲ ಆಪ್ಷನ್ನ ಯೂಸ್ ಮಾಡ್ಬೋದು ಅನ್ನೋ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ನಾನು ನಿಮಗೆ ಕೊಡ್ತೀನಿ. ನೀವು ಇನ್ನೂ ಈ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಇಲ್ಲಿ ಇದೆಯಲ್ಲ ಆ ರೆಡ್ ಬಟನ್, ಅದನ್ನು ಪ್ರೆಸ್ ಮಾಡಿ ಮತ್ತು ಪಕ್ಕ ಇರೋ ಗಂಟೆ ಪಕ್ಕ ಇರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮಾತ್ರ ಮರೆಯಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ.
ಎಷ್ಟೊಂದು ಆಪ್ಷನ್ ಇದೆ, ನೀವು ಯಾವ ಆಪ್ಷನ್ ಬೇಕಾದರೂ ಅದನ್ನು ಯೂಸ್ ಮಾಡ್ಕೋಬೋದು. ಯೂಸ್ ಮಾಡಿಕೊಂಡು ಅದನ್ನು ನೀವು ನಿಮ್ಮ ವೀಡಿಯೋಗೆ ಅಪ್ಲೈ ಮಾಡೋ. ಅದೇ ರೀತಿ ಇಲ್ಲಿ ನೋಡ್ಬೋದು ನಿಮಗೆ ಸೌಂಡ್ ಕ್ವಾಲಿಟಿ ಕೂಡ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬೇಕು ಅಂದರೆ ಅದಕ್ಕೆ ತಕ್ಕಂಥ ಮ್ಯೂಸಿಕ್ ಕೂಡ ಇದರಲ್ಲಿ ಬರುತ್ತೆ. ನೀವು ಜಸ್ಟ್ ನಿಮ್ಗೆ ಯಾವ್ದು ಬೇಕು ಅದನ್ನು ಕ್ಲಿಕ್ ಮಾಡಿದ್ರೆ ಸಾಕು, ಅಲ್ಲಿ ನಿಮಗೆ ಆ ಮ್ಯೂಸಿಕ್ಕು ಬರ್ತಾ ಹೋಗುತ್ತೆ. ನೀವು ಎಡಿಟ್ ಮಾಡಿದ್ರೆ ನೀವು ಅದನ್ನು ಕ್ಲಿಪ್ಪನ್ನು ನೀವು ಟ್ರಿಮ್ ಮಾಡ್ಬೋದು. ಎಲ್ಲ ರೀತಿ ಪ್ರತಿಯೊಂದು ನಿಮ್ಗೆ ಏನೇನು ಬೇಕು, ವೀಡಿಯೋ ಎಡಿಟಿಂಗ್ ಏನೇನು ಬೇಕು ಪ್ರತಿಯೊಂದು ಆಪ್ಷನ್ ಕೂಡ ಇದರಲ್ಲಿ ನಿಮಗೆ ಸಿಗುತ್ತೆ. ಸೊ ಈ ಜಸ್ಟ್ ಈ ಅಪ್ಲಿಕೇಶನ್ ಯೂಸ್ ಮಾಡ್ಕೊಳ್ಳಿ, ಯೂಸ್ ಮಾಡಿ. ನಿಮಗೆ ವಿಡಿಯೋ ಎಡಿಟಿಂಗ್ ಎಲ್ಲೆಲ್ಲ ಬೇಕು ಎಲ್ಲ ಎಲಿಮೆಂಟ್ಸ್ ಕೂಡ ಇದರಲ್ಲೇ ಇದೆ. ನಾನು ಇದನ್ನು ನಿಮಗೆ ಕಂಪ್ಲೀಟಾಗಿ ರೆಕಮೆಂಡ್ ಮಾಡ್ತೀನಿ. ಹೋಪ್ ಈ ವಿಡಿಯೋ ನೋಡೋದ್ರಿಂದ ನಿಮಗೆ ವಿಡಿಯೋ ಎಡಿಟಿಂಗ್ ಸ್ವಲ್ಪ ಐಡಿಯಾ ಬಂದಿದೆ ಅಂತ ಅನ್ಕೋತೀನಿ. ನಿಮ್ಗೆ ಏನೋ ಡೌಟ್ಸ್ ಇದೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಮತ್ತು ವಿಡಿಯೋನ ಲೈಕ್ ಮಾಡೋದನ್ನ ಶೇರ್ ಮಾಡೋದನ್ನ ಮರಿಬೇಡಿ. Thanks for watching this video. Thank you.